ಕನ್ನಡ ಜಾಣ ಜಾಣೆಯರು ನಮಸ್ಕಾರ. ಪ್ರಜ್ವಲ್ ರೇವಣ್ಣ ಗೆದ್ದರೆ, ಪ್ರಜ್ವಲ್ ರೇವಣ್ಣ ಹಾಸನದಲ್ಲಿ ಗೆದ್ದರೆ ಕರ್ನಾಟಕದ ಎಲ್ಲ ಮೂಲೆ ಮೂಲೆಯಿಂದ ಜನಗಳು ಹಾಸನದ ಜನತೆ ನೋಡಿ ಅಪಹಾಸ್ಯ ಮಾಡಿ ನಗ್ತಾರೆ, ಅಪಹಾಸ್ಯ ಮಾಡಿ ನಗ್ತಾರೆ. ಯಾಕಪ್ಪ ನೀವು ಸ್ವಾಭಿಮಾನ ಇಲ್ವಾ ಹಾಸನದವ್ರಿಗೆ, ಇಷ್ಟೊಂದು ಅಧಪ್ಪತನಗೊಂಡ್ಬಿಟ್ರೆ ಅಂತಾರೆ. ಯಾಕೆ ಅಂದರೆ ನಿಮಗೆ ಗೊತ್ತಲ್ಲ, ರೇವಣ್ಣವರ ಪತ್ನಿ, ಧರ್ಮಪತ್ನಿ, ಅವ್ರ ಹೆಸ್ರೇನಪ್ಪ ನನಗೆ ನೆನಪೇ ಆಗ್ತಾಯಿಲ್ಲ, ಹೆಸರೇ ಮರ್ತೋಗ್ಬಿಟ್ಟಿದೆ ನನಗೆ. ಅವ್ರ ಹೆಸ್ರೇನು ಸರ್ ಅವ್ರದ್ದು? ಭವಾನಿ ರೇವಣ್ಣವರು. ನೋಡಿ, ಹೆಸರೇ ಮರ್ತೋಗ್ಬಿಡ್ತದೆ ತೆಗಿ. ಭವಾನಿ ರೇವಣ್ಣವ್ರು ಆಡಿದ್ರಲ್ಲ ಮಾತು, 1.5 ಕೋಟಿ ಕಾರು ಇಲ್ಲಿಗೆ ನಾನು ನನ್ನ ಕಾರ ಬೇಕೆ ನಾವು ಗುತ್ತು ಸಾಯಕ್ಕೆ ನೀನು ಸುಟಾಕ್ರೋ ಸೂಳೆ ಮಗನ್ನ ಹೊಡೆದಾಕ್ರೋ ಅನ್ನೋ ಮಾತುಗಳು ಆಡಿದ್ರಲ್ಲ. ಇನ್ಯಾರೇ ಮಹಾತಾಯಿಯಾಗಿದ್ದರೆ ಆಕ್ಸಿಡೆಂಟ್ ಆದಾಗ ಫಸ್ಟ್ ಅವ್ನು ಹೋಗಿ ಎತ್ಬಿಟ್ಟು, ಏನಪ್ಪ ಕೈಕಾಲು ಏನು ತೊಂದರೆ ಇಲ್ಲ ತಾನೆ, ಜೀವಕ್ಕೆ ತೊಂದರೆ ಇಲ್ಲ ತಾನೆ, ಚೆನ್ನಾಗಿದೆಯಾ ಅಂತ ಕೇಳ್ತಾಯಿದ್ರು. ಆದರೆ ಇವ್ರು ಮಾಡಿದ್ದೇನು, ಸುಟಾಕ್ರೋ 1.5 ಕೋಟಿ ಕಾರ್ ನಿಮ್ಮ ಅಪ್ಪ ತಂದು ಕೊಡ್ತಾನ, ಸಾಯಕ್ಕೆ ನನ್ನ ಕಾರ ಬೇಕಾ? ಈ ಪದಪುಂಜಗಳಿದಾವಲ್ಲ, ಇದು ಈಗ ಗುಯಿಗುಡ್ತಾ ಇದ್ದಾವೆ. ಇವರು ಬರೀ ಹಾಸನದ ಜನತೆಗೆ ಮಾಡಿದ್ದಲ್ಲ, ಇದು ಆ ವ್ಯಕ್ತಿಗಲ್ಲ, ಅವನ್ಯಾರೋ ಒಬ್ಬ ವ್ಯಕ್ತಿಗೆ ಹೇಳಿದ್ದಲ್ಲ, ಇದನ್ನ ಹೊಡೆದಾಕ್ರೋ ಸುಟ್ಟಾಕ್ರೋ ಸೂಳೆ ಮಗನಿಗೆ ಅಂತ ಇಡೀ ಹಾಸನದ ಜನತೆಗೆ ಹೇಳಿದ್ದು, ಇಡೀ ಹಾಸನ ಜನತೆಗೆ ಹೇಳಿದ ಮಾತುಗಳಿದು, ಅಥವಾ ಇಡೀ ಕರ್ನಾಟಕ ಜನತೆಗೆ ಹೇಳಿದ್ದು. ಯಾಕೆಂದರೆ ಅಧಿಕಾರದ ದಿಮಾಕಿತ್ತಲ್ಲ, ಆ ದರ್ಪ ಇತ್ತಲ್ಲ, ಆ ಕೊಬ್ಬು ಈ ಸಲ ಇಳಿಸ್ಬೇಕು. ಇದು ಒಳ್ಳೆ ಅವಕಾಶ ಹಾಸನದವ್ರಿಗೆ, ಇಳಿಸಲೇಬೇಕು. ಪ್ರಜ್ವಲ್ ರೇವಣ್ಣ ಹಂಗೂರು ಗೆಲ್ಲಿಸ್ಬಿಟ್ರೆ ನೀವು ದೇವರನ್ನೇ ಕರ್ನಾಟಕದ ಮೂಲೆ ಮೂಲೆ ಜನ ಅಪಹಾಸ್ಯ ಮಾಡಿ ನಮ್ಮನ್ನು ನೋಡಿ ನಕ್ಬಿಡ್ತಾರೆ, ಹಾಸನದವ್ರು ನೋಡಿ ನಕ್ಬಿಡ್ತಾರೆ. ಏನಪ್ಪ ಪ್ರಧಾನಿ ಕೊಟ್ಟವ್ರು ನೀವು ತುಂಬ ಬುದ್ಧಿವಂತರು ಅಂತ ಅಂದ್ಕೊಂಡಿದ್ದೀವಿ, ಯಾಕೆ ಇಷ್ಟೊಂದು ದಡ್ರ ಥರ ವರ್ತಿಸ್ಬಿಟ್ರಲ್ಲ, ನಗ್ತಾರೆ. ದಯವಿಟ್ಟು ಅವಕಾಶ ಮಾಡ್ಕೊಡ್ಬಿಡಿ ನಗಕ್ಕೆ. ಈ ಎಷ್ಟು ದಿಮಾಕ್ ಈ ಮನುಷ್ಯ. ಮೊದಲನೇ ಸಲ MP ಆಗಿದ್ದು, ರಾಜಕೀಯ ಕುಟುಂಬದಲ್ಲಿದ್ದರು. ಮೊದಲನೇ ಸಲ MP ಆದಮೇಲೆ ಒಂದು ನಯ ವಿನಯ ಇರಬೇಕಲ್ವಾ, ವಿನಯ ಇರಬೇಕಲ್ವಾ, ಜನಗಳ ಜೊತೆ ಬೆರಿಬೇಕಲ್ವಾ, ಅವ್ರ ಕಷ್ಟ ಸುಖ ಆಗಬೇಕಲ್ವಾ. ಅವ್ರ ಕಷ್ಟ ಸುಖ ಕಾಯ್ದರೆ, ಜನಗಳ ಜೊತೆ ಬೆರ್ತಿದ್ರೆ ಇವತ್ತು 92 ವರ್ಷದ ವಯೋವೃದ್ಧ ದೇವೇಗೌಡರು ಮೊಮ್ಮಗನಿಗೋಸ್ಕರ ಓಟಿನ ಭಿಕ್ಷೆ ಎತ್ತಬೇಕಾಯ್ತನ್ರಿ ಗಲ್ಲಿಗಲ್ಲಿ, ಹಾಸನದ ಗಲ್ಲಿ ಗಲ್ಲಿಲಿ ದೇವೇಗೌಡರು ಓಟಿನ ಭಿಕ್ಷೆನ ಮೊಮ್ಮಗನಿಗೆ ಎತ್ತ ದುರ್ಗತಿ ತಂದುಬಿಟ್ರಲ್ಲಪ್ಪ ಇವರು. ದೇವೇಗೌಡರು ಆ ಗೌರವ ಉಳ್ಸೋಕ್ಕೋಸ್ಕರ ನಿಖಿಲ್ನ ಅಲ್ಲ ಸಾರಿ ಪ್ರಜ್ವಲ್ ರೇವಣ್ಣ ಸೋಲ್ಸ್ಬೇಕು ಈ ಸಲ. ಸೋಲಿಸಿಲ್ಲ ಅಂದರೆ ಕರ್ನಾಟಕದವರೆಲ್ಲ ನಮ್ಮನ್ನು ಹಾಸನದವ್ರನ್ನ ಅಪಹಾಸ್ಯ ಮಾಡಿ ನಗ್ತಾರೆ. ದಯವಿಟ್ಟು ಅಪಹಾಸ್ಯ ಮಾಡಲಿಕ್ಕೆ ಅವಕಾಶ ಕೊಡಬೇಡಿ, ಗೌರವದಿಂದ ಸೋಲಿಸಿ ಮನೆ ಕಳಿಸಿ. ನಮಸ್ಕಾರ.